ಹಾವೇರಿಯ ಗುದ್ಲೆಪ್ಪ ಹಳ್ಳಿಕೇರಿ ಪದವಿ ಮಹಾವಿದ್ಯಾಲಯದಲ್ಲಿ ನಿನ್ನೆ ಅಂತಾರಾಷ್ಟ್ರೀಯ ನೃತ್ಯ ಕಲಾವಿದೆ ಸರಿತಾ ಮಿಶ್ರಾ ಅವರಿಂದ ಒಡಿಸ್ಸಿ ನೃತ್ಯ ಪ್ರದರ್ಶನ ಆಯೋಜಿಸಲಾಗಿತ್ತು. ನೂರಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಡಿಸ್ಸಿ ನೃತ್ಯ ವೀಕ್ಷಿಸಿದರು.
Ta, thi, na, ka, thi, ni. You can see the torso.
ಇದೇ ವೇಳೆ ಒಡಿಸ್ಸಿ ನೃತ್ಯ ಕುರಿತು ಸರಿತಾ ಮಿಶ್ರಾ ಅವರು ಮಾಹಿತಿ ಹಂಚಿಕೊಂಡರು.
I made Bangalore my Karmabhoomi,
ದೂರದರ್ಶನದೊಂದಿಗೆ ಸರಿತಾ Mishra ಹಾವೇರಿಯಲ್ಲಿ ನೃತ್ಯ ಪ್ರದರ್ಶನ ನೀಡಿದ್ದು ಸಂತಸ ತಂದಿದೆ. ಯುವಜನತೆ ಭಾರತೀಯ ಸಂಸ್ಕೃತಿ ಪ್ರದರ್ಶಿಸುವ ಒಡಿಸ್ಸಿ ನೃತ್ಯವನ್ನು ಕಲಿಯಬೇಕು ಎಂದರು.
Haveri to the G H College to perform for the young minds through the initiative of S P I C MACAY. I've been associated with S P I C MACAY from year two thousand fifteen, and every year gives me a new experience.
ನಮ್ಮ ವಿದ್ಯಾರ್ಥಿಗಳಿಗೆ
ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾ ಸಂಧ್ಯಾ ಕುಲಕರ್ಣಿ ವಿದ್ಯಾರ್ಥಿಗಳಿಗೆ ಭಾರತೀಯ ಸಂಸ್ಕೃತಿಯ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಹೊರರಾಜ್ಯಗಳ ಕಲೆಯ ಬಗ್ಗೆ ಮಾಹಿತಿ ದೊರೆತಿದೆ ಎಂದರು.
ಖ್ಯಾತವನ್ನ ಪಡೆದಂತ ಸರಿತಾ ಮಿಶ್ರಾ ಅವರು ನಮ್ಮ ಮಹಾವಿದ್ಯಾಲಯಕ್ಕೆ ಬಂದಿದ್ದಾರೆ. ಸೊ ಈ ದಿನವನ್ನ ನಮ್ಮ ಮಕ್ಕಳು ಆ ಆ ಕಾರ್ಯಕ್ರಮವನ್ನ ಒಂದು ನೋಡಿ ತಾವು ಕೂಡ ಈ ಒಂದು ಭಾರತೀಯ ಸಂಸ್ಕೃತಿಯನ್ನ ಮುಂದೆ ತಗೊಂಡು ಹೋಗ್ಲು ಒಂದು ಪ್ರೇರಣೆ ಆಗಲಿ ಅಂತ ನಾನು ಹಾರೈಸುತ್ತಾ.
ವಿದುಷಿ
ಉಪನ್ಯಾಸಕ ಶಮಂತ್ ಈ ಕಾರ್ಯಕ್ರಮದಿಂದ ಒಡಿಸ್ಸಿ ಸಂಸ್ಕೃತಿಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಪರಿಚಯವಾಗಿದೆ ಎಂದರು.
ನಮ್ಮೆಲ್ಲರ ಗಮನವನ್ನ ಸೆಳೆದಿದೆ. ಯಾಕೆ ಕೇಳಿದ್ರೆ ಆ ಹಾವೇರಿಯು ಕೂಡ ಒಂದು ಸಾಂಸ್ಕೃತಿಕವಾಗಿ ಒಂದು ಮುಂದೆ ಮುನ್ನೆಲೆಗೆ ಬರ್ತಿರುವಂತ ಹೊತ್ತಿಗೆ ಈ ಈ ಪರರಾಜ್ಯದ ಒಂದು ಸಂಸ್ಕೃತಿ ನಮ್ಮ ವಿದ್ಯಾರ್ಥಿಗೆ ಮತ್ತು ಹಾವೇರಿ ಜನರಿಗೆ ಈ ದಿನ ಪರಿಚಿತಗೊಂಡಿದೆ.
ಆ, ಇವತ್ತು ನಾವು
ವಿದ್ಯಾರ್ಥಿ ಸುದೀಪ್, ಸರಿತಾ ಮಿಶ್ರಾ ಅವರ ನೃತ್ಯ ಪ್ರದರ್ಶನ ನೋಡುಗರ ಗಮನ ಸೆಳೆಯುವಂತಿತ್ತು. ಇದರಿಂದ ಒಡಿಸ್ಸಿ ನೃತ್ಯದ ಬಗ್ಗೆ ಆಸಕ್ತಿ ಹೆಚ್ಚಾಗಿದೆ ಎಂದರು.
ವಿದ್ಯಾರ್ಥಿಗಳಾದ ನಾವು ನಿಮಗೆ ಅಗದಿ ಉತ್ಸಾಹದಿಂದ ನಾವು ಈ ಕಾರ್ಯಕ್ರಮವನ್ನು ವೀಕ್ಷಣೆಯನ್ನು ಮಾಡಿದ್ದೀವಿ. ಆ, ನಮಗೆಲ್ಲ ಆ, ಒಡಿಶಾದ ಕಲೆಯನ್ನು ಆ, ನೋಡಲು ಬಹಳ ಉತ್ಸಾಹವಿತ್ತು.